ಬಿಜೆಪಿನೇ ಕಾರಣ ಅಂತೇಳಿ ಸಿದ್ದರಾಮಯ್ಯ ಅವರು ಆರೋಪ ಮಾಡಿದ್ರು.
ಅದಕ್ಕೆ ನಾನು ಹೇಳೋದು, ನಾನು ಹಿಂದೆ ಒಂದು ಪರಿಸರ ಇಲಾಖೆ, ಅರಣ್ಯ ಇಲಾಖೆದ್ದು ಇವೆಲ್ಲ ಒಪ್ಪಿಗೆ ಬೇಕು, ಅದೆಲ್ಲ ಪೆಂಡಿಂಗ್ ಇದ್ದಾವೆ. ಆದರೂ ಒಪ್ಪಿಗೆ ತೊಗೊಳ್ಳುವಂಥದ್ದು ಪ್ರಯತ್ನ ಆಗಬೇಕು ಅನ್ನುವಂಥದ್ದು ನಂದು. ಮತ್ತು ಇನ್ನೊಂದು ನಾನು ಯಾವಾಗಲೂ ಹೇಳ್ತಾ ಇರೋದು ಕಾಂಗ್ರೆಸ್ ಅವ್ರಿಗೆ, ಹಿಂದಿನೂ ಹಲವಾರು ಸಾರಿ ಹೇಳಿದ್ದೀನಿ. ಯಾಕಂದರೆ ಹಿಂದೆ ನಾನು ಲೀಡರ್ ಆಫ್ ಅಪೋಸಿಷನ್ ಇದ್ದಾಗ, ಮುಖ್ಯಮಂತ್ರಿ ಇದ್ದಾಗ, ಅಲ್ಲಿ ಮುಖ್ಯಮಂತ್ರಿ ಲೀಡರ್ ಆಫ್ ಅಪೋಸಿಷನ್ ಆಗಿದ್ದಂಥವ್ರು ಮನೋಹರ್ ಪರಿಕ್ಕರ್, ಅವ್ರು ಕನ್ವಿನ್ಸ್ ಮಾಡುವಂಥ ಕೆಲಸ ನಂದು. ಅಲ್ಲಿ ಮತ್ತು ಅದು ಒಂದು ಹಂತಕ್ಕೆ ಬಂದಾಗ ಗೋವಾದಲ್ಲಿದ್ದ ಕಾಂಗ್ರೆಸ್ ಅವರು ಹೋರಾಟ ಸ್ಟಾರ್ಟ್ ಮಾಡ್ತಾರೆ, ಮಹದಾಯಿ ಬಚಾವು ಅಂತೇಳಿ. ಹೀಗಾಗಿ ಈ ರಾಜಕಾರಣ ಸಲುವಾಗಿ ಇವೆಲ್ಲ ಡಿಲೇ ಆಗ್ತವೆ. ಆ ಹಿನ್ನೆಲೆಯಲ್ಲಿ ಇದಕ್ಕೆಲ್ಲರೂ ಕುಂತು ಮಾತಾಡಿ ಬಗೆಹರಿಸಿದರೆ ನೋವು ಮುಗಿತದೆ ಅಂತ ನನ್ನ ನಂಬಿಕೆ.
ಸರ್, ಸಿದ್ದರಾಮಯ್ಯ ಅವರು ಹೇಳ್ತಾರೆ BJP ಕೋಲೆ ಬಸವ ಇದ್ದಂಗೆ, ಅವರು ಅಮಿತ್ ಶಾ ಅವರು ನರೇಂದ್ರ ಮೋದಿ ಅವರು ಹೇಳ್ದಂಗೆ ತಲೆ ಆಡಿಸ್ತಾರೆ ಅಂತ.
ನೋಡ್ರಿ, ಇದು ನನಗೆ ಯಾಕೆ ಸಿದ್ದರಾಮಯ್ಯ ಅವರು ಈಗ ಅವರು ಕಾಂಗ್ರೆಸ್ ಹೊಸದಾಗಿ ಹೋಗ್ಯಾರ. ಇಂದಿರಾ ಗಾಂಧಿಯವರು ಇದ್ದಾಗ ಏನಿತ್ತು ಪರಿಸ್ಥಿತಿ ನೋಡಿಲ್ಲ ಅವ್ರು ಇನ್ನೂ. ಇಂದಿರಾ ಗಾಂಧಿಯವರು ಇದ್ದಾಗ ಆವಾಗ ಒಂದು ಜೋಕ್ ಇತ್ತು, ಏನಂತಂದರೆ ಆ ಕಾಂಗ್ರೆಸ್ಸಲ್ಲಿ ಯಾರೋ ಒಬ್ಬರ ಗಂಡಸರಿದ್ದರೆ ಅದು ಇಂದಿರಾ ಗಾಂಧಿ ಒಬ್ಬಾಕೆ ಅಂತ ಹಿಂಗಿತ್ತು. ಇವೆಲ್ಲ ಸುಮ್ಮನೆ ಅವೆಲ್ಲ ಮಾತಾಡಿದ್ರೆ ಅರ್ಥನೇ ಇಲ್ಲ. ಅವ್ರು ಕಾಂಗ್ರೆಸ್ಸಿನ ಹಿಸ್ಟ್ರಿ ತೆಗೆದುಬಿಡ್ಲಿ ಸಿದ್ದರಾಮಯ್ಯ.
Okay sir. Okay.